ಹಾಯ್, ಹೆಲೋ, ನಮಸ್ತೆ, welcome back to my YouTube channel. ನಾನು ನಿಮ್ಮ roopa Suresh. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಹೇಳಿ. ನನ್ನ ಇವತ್ತಿನ ವಿಡಿಯೋ ಬಂದು ಆರು ತಿಂಗಳ ಮೇಲ್ಪಟ್ಟ ಮಕ್ಕಳಿಗೆ ರಾಗಿ ಸರಿಯನ್ನು ಮನೆಯಲ್ಲೇ ಯಾವ ರೀತಿ ಸುಲಭವಾಗಿ ಮಾಡ್ಕೊಬೋದು ಅನ್ನೋದ್ರ ಬಗ್ಗೆ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಇದರಲ್ಲಿ ಅಕಸ್ಮಾತ್ ಏನಾದರೂ ತಪ್ಪಾಗಿ ಹೇಳಿದರೆ ದಯವಿಟ್ಟು ಕ್ಷಮೆ ಇರಲಿ. ನನಗೆ ತಿಳಿದಷ್ಟು ಮಟ್ಟಿಗೆ ಹೇಳಿದ್ದೀನಿ. ಆ್ಯಂಡ್ ಸ್ವಲ್ಪ ಯೂಟ್ಯೂಬಲ್ಲಿ ಕೂಡ ಸರ್ಚ್ ಮಾಡಿ ನೋಡಿನೇ ಹೇಳಿದ್ದೀನಿ. ಆದರೂ ಅಕಸ್ಮಾತ್ ಏನಾದರೂ ತಪ್ಪಿದೆ ಅಂತ ಅನಿಸಿದ್ರೆ ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಕಂಟಿನ್ಯೂ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ನ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ.
ರಾಗಿ ಸರಿ ಮಾಡೋದಕ್ಕೆ ಇಷ್ಟೆಲ್ಲ ಪದಾರ್ಥಗಳು ಬೇಕಾಗುತ್ತೆ. ಏನೆಲ್ಲ ಪದಾರ್ಥಗಳನ್ನ ತೊಗೊಂಡಿದ್ದೀನಿ ಅಂತ ಹೇಳಿ ನಾನಿವಾಗ ಹೇಳ್ತೀನಿ ನಿಮಗೆ. ಫಸ್ಟಿಗೆ ರಾಗಿ ತೊಗೊಂಡಿದ್ದೀನಿ. ರಾಗಿ ಚೆನ್ನಾಗಿ ತೊಳೆದು ಮೊಳಕೆ ಕಟ್ಟಿರುವಂತಹ ರಾಗಿ, ಮೊಳಕೆ ಕಾಣಿಸ್ತಿರ್ಬೋದು ನಿಮಗೆ ನೋಡಿ, ಚಿಕ್ಕ ಚಿಕ್ಕದಾಗಿ ಬಂದಿದೆ, ತುಂಬ ಏನೂ ಮೊಳಕೆ ಬಂದಿಲ್ಲ. ನಾನು ಇದನ್ನು ಈ ಅಳ್ ಈ ಅಳತೆನಲ್ಲಿ ಎರಡು ಲೋಟ ತೊಗೊಂಡಿದ್ದೀನಿ ನೋಡಿ. ಈ ಕಪ್ಪಲ್ಲಿ ಎರಡು ಕಪ್ಪು ರಾಗಿನ ತೊಗೊಂಡಿದ್ದೀನಿ. ಇನ್ನು ಉಳಿದ ಎಲ್ಲ ಪದಾರ್ಥಗಳನ್ನು ಈ ಕಪ್ಪಿನಲ್ಲಿ ಎರಡು ಲೋಟದಷ್ಟು ನಾನು ಅಳತೆನಲ್ಲಿ ತೊಗೊಂಡಿದ್ದೀನಿ. ನೀವು ಫಸ್ಟಿಗೆ ನೋಡ್ಕೊಳ್ತೀರ ಅಂದರೆ ಸ್ವಲ್ಪ ಸ್ವಲ್ಪ ತೊಗೊಂಡು ಮಾಡ್ಕೊಂಡು ನೋಡ್ಕೋಬೋದು. ಆಗಲೇ ಹೇಳ್ದಂಗೆ ಗೋಧುವೆ, ಇದನ್ನು ಕೂಡ ಚಿಕ್ಕ ಲೋಟದಲ್ಲಿ ಎರಡು ಲೋಟ ತೊಗೊಂಡಿದ್ದೀನಿ. ಹೆಸರುಬೇಳೆ ಇದನ್ನು ಕೂಡ ಎರಡು ಲೋಟ ತೊಗೊಂಡಿದ್ದೀನಿ. ಮೆಂತ್ಯ ಒಂದೆರಡು ಟೀ ಸ್ಪೂನಷ್ಟು ತೊಗೊಂಡಿದ್ದೀನಿ. ಹಾಗೆಯೇ ಇದು ತೊಗರಿಬೇಳೆ, ಇದನ್ನು ಕೂಡ ಎರಡು ಲೋಟದಷ್ಟು ತೊಗೊಂಡಿದ್ದೀನಿ. ಕಡಲೆ ಬೀಜ ಇದನ್ನು ಕೂಡ ಎರಡು ಲೋಟದಷ್ಟು ತೊಗೊಂಡಿದ್ದೀನಿ. ಕಡಲೆಬೇಳೆ ಇದನ್ನು ಕೂಡ ಎರಡು ಲೋಟದಷ್ಟು. ಮತ್ತು ಮೊಳಕೆ ಕಟ್ಟಿರುವಂತಹ ಹೆಸರುಕಾಳು ಇದನ್ನು ಕೂಡ ಎರಡು ಲೋಟದಷ್ಟು ತೊಗೊಂಡಿದ್ದೀನಿ. ಇದು ಒಂದು ಒಂದು ಒಂದೇ ಲೋಟ ತೊಗೊಂಡಿದ್ದೀನಿ ಕಡಲೆಕಾಳನ್ನು, ಇದು ಕೂಡ ಮೊಳಕೆ ಕಟ್ಟಿ ಇಟ್ಕೊಂಡಿದ್ದೆ. ಹಾಗೆ ಇದು ರೈಸು ಕೆಂಪಕ್ಕಿನ ನಾನು ತೊಗೊಂಡಿದ್ದೀನಿ. ನೀವು ಬೇಕಿದ್ದರೆ ನಾರ್ಮಲ್ ರೈಸ್ ಕೂಡ ಯೂಸ್ ಮಾಡ್ಬೋದು, ಬಟ್ ನಾರ್ಮಲ್ ರೈಸಿಗಿಂತ ಕೆಂಪಕ್ಕಿ ಅಥವಾ ಕುಚ್ಚಲಕ್ಕಿ ಈ ಥರದ್ದು ಬೆಸ್ಟ್ ಅಂತ ಹೇಳ್ತೀನಿ. ಹಾಗೆಯೇ ಸ್ವಲ್ಪ ಜೀರಿಗೆ ಮತ್ತು ಮೆಣಸನ್ನು ಯೂಸ್ ಮಾಡಿದ್ದೀನಿ. ಹಾಗೆ ಸ್ವಲ್ಪ ಒಂದು ನಾಲ್ಕು ಒಣ ಖರ್ಜೂರ ಮತ್ತು ಒಂದು ಹತ್ತು ಬಾದಾಮನ್ನು ತೊಗೊಂಡಿದ್ದೀನಿ. ಇದಿಷ್ಟು ಪದಾರ್ಥಗಳು ನಮಗೆ ರಾಗಿ ಸರಿ ಮಾಡಲಿಕ್ಕೆ ಬೇಕಾಗಿರುವಂತಹ ಪದಾರ್ಥಗಳು. ನಾನಿಲ್ಲಿ ಒಂದು ಪಾತ್ರೆನ ತಗೊಂಡಿದ್ದೀನಿ. ಲೋ ಫ್ಲೇಮಲ್ಲಿ ಇಟ್ಟು ಸ್ಟವ್ನ ಆನ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಚೆನ್ನಾಗಿ ತೊಳೆದು ಮೊಳಕೆ ಕಟ್ಕೊಂಡಿರುವಂತಹ ರಾಗಿನ ಹುರ್ಕೊಳ್ತಾ ಇದ್ದೀನಿ. ತುಂಬ ಲೋ ಫ್ಲೇಮಲ್ಲಿ ಇರಲಿ. ನಾನು ಜಾಸ್ತಿ ಕ್ವಾಂಟಿಟಿ ಇರೋದ್ರಿಂದ ಟೂ ಟೈಮ್ಸ್ ಮಾಡಿ ಹುರ್ಕೊಳ್ತಾ ಇದ್ದೀನಿ. ಇದನ್ನು ನೀಟಾಗಿ ಎರಡು ಸಲ ತೊಳೆದು ಮೊಳಕೆನ ಕಟ್ಟಿ ಹಾಗೆ ಬಿಸಿಲೆಲ್ಲ ಹಾಕಿ ಚೆನ್ನಾಗಿ ಒಣಗಿಸ್ಕೊಂಡಿದ್ದೆ. ಅದನ್ನು ನಾನಿವಾಗ ಸ್ವಲ್ಪ ಫ್ರೈನ ಮಾಡ್ಕೊಳ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಮೊಳಕೆ ಬಂದಿದೆ. ಅಂದರೆ ತುಂಬ ಏನು ಮೊಳಕೆ ಬರೋದು ಬೇಡ. ಅಂದರೆ ಬೆಳಗ್ಗೆ ನೀವು ನೆನೆಸಿರ್ತೀರ ಅಂತ ಹೇಳಿದರೆ ನೈಟು ನೀವು ನೀರಿಂದ ತೆಗೆದು ಇಟ್ಟರೆ ಬೆಳಗ್ಗೆ ತನಕ ಎಷ್ಟು ಮೊಳಕೆ ಬಂದಿರುತ್ತೋ ಅಷ್ಟು ಮೊಳಕೆ ಇದ್ದರೆ ಸಾಕು. ಅಥವಾ ನೈಟ್ ನೆನೆಸಿದ್ರೆ ಒಂದು ಒಂದು ನೈಟ್ ಇದ್ದರೆ ಓಕೆ, ಬೆಳಗ್ಗೆ ಹಾಕ್ತೀರಾ ಅಂದರೆ ಸಂಜೆ ತನಕ ಇದ್ದರೆ ಓಕೆ. ಇದನ್ನು ನಿಧಾನಕ್ಕೆ ಲೋ ಫ್ಲೇಮಲ್ಲಿ ಇಟ್ಟು ಹುರ್ಕೊಳ್ಳೋಣ.
ಹೈ ಫ್ಲೇಮಲ್ಲಿ ಇಡಬೇಡಿ, ಲೋ ಫ್ಲೇಮಲ್ಲೇ ಇಟ್ಕೊಂಡು ಹುರ್ಕೋಬೇಕಾಗತ್ತೆ. ರಾಗಿಯಲ್ಲಿ ಐರನ್ ಇದೆ ಮತ್ತು ಕ್ಯಾಲ್ಶಿಯಂ ಇದೆ, ಹಾಗೆ ನಾರಿನಂಶ ಕೂಡ ಇರುತ್ತೆ. ಹಾಗೆಯೇ ಇದರಲ್ಲಿ ಪ್ರೋಟೀನ್, ಪೊಟ್ಯಾಷಿಯಮ್ ಕೂಡ ಇರುತ್ತೆ. ಅದಕ್ಕಿಂತ ಹೆಚ್ಚಾಗಿ ರಾಗಿ ನಮಗೆ ದೇಹಕ್ಕೆ ತಂಪನ್ನು ಕೊಡುತ್ತೆ. ಅದಲ್ಲದೆ ಮೊಳಕೆ ಕಟ್ಟಿ ನಾವು ಬಳಸೋದ್ರಿಂದ ಮೂಳೆಗಳಿಗೆ ಶಕ್ತಿಯನ್ನು ಕೂಡ ಕೊಡುತ್ತೆ. ಹಾಗಾಗಿ ರಾಗಿ ಕೂಡ ಒಂದು ಸಿರಿಧಾನ್ಯ ಅಂತ ಹೇಳಿ ಹೇಳ್ಬೋದು. ರಾಗಿಯಿಂದ ನಮ್ಮ ದೇಹಕ್ಕೆ ತುಂಬಾ ಒಳ್ಳೆ ಒಳ್ಳೆ ಪ್ರಯೋಜನಗಳಿದೆ. ಹಾಗಾಗಿ ನಾನು ಜಾಸ್ತಿ ಕ್ವಾಂಟಿಟಿಯಲ್ಲಿ ರಾಗಿನ ತಗೊಂಡಿದ್ದೀನಿ. ಮಕ್ಕಳು ಬೆಳವಣಿಗೆಗೆ ಬೇಕಾಗಿರೋದು ಮುಖ್ಯವಾಗಿ ರಾಗಿನೇ ಅಲ್ವಾ. ನಾವು ರೈಸನ್ನ ಜಾಸ್ತಿ ಕೊಡೋದಕ್ಕಿಂತ ರಾಗಿನೇ ಜಾಸ್ತಿ ಕೊಡಬೇಕು. ಹಾಗಾಗಿನೇ ನಾನು ರಾಗಿನ ಇಲ್ಲಿ ಜಾಸ್ತಿ ತಗೊಂಡು ಲೋ ಫ್ಲೇಮ್ನಲ್ಲಿ ಇಟ್ಟು ಫ್ರೈನ ಮಾಡಿಕೊಂಡೆ. ಇವಾಗ ನೀವು ನೋಡ್ತಾ ಇರ್ಬೋದು, ಅಲ್ಲಿ ಇಲ್ಲಿ ಸ್ವಲ್ಪ ವೈಟ್ ವೈಟ್ ಕಾಣಿಸ್ತಾ ಇದೆ, ಅಂದರೆ ರಾಗಿ ಚಿಟಪಟ ಅಂತ ಅಂತ ಇದೆ ಅಂತೇಳಿ. ಸೊ ಇವಾಗ ನಾವು ಇದನ್ನು ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಗೋಧುವೆನ ಹಾಕ್ಕೊಂಡಿದ್ದೀನಿ. ಇದನ್ನು ಕೂಡ ತುಂಬಾ ಚೆನ್ನಾಗಿ ತೊಳೆದು ಬಿಸಿಲಲ್ಲಿ ಒಣಗಿಸಿ ಇಟ್ಕೊಂಡಿದ್ದೆ. ಸೊ ನಾನಿವಾಗ ಇದನ್ನು ಫ್ರೈ ಮಾಡ್ಕೊಳ್ಳಿಕ್ಕೆ ಅಂತ ಹೇಳಿ ಹಾಕ್ಕೊಂಡಿದ್ದೀನಿ. ಇದರಲ್ಲೂ ಕೂಡ ಫೈಬರ್ ಇರುತ್ತೆ, ಹಾಗೆಯೇ ಇದರಲ್ಲೂ ಕೂಡ ನಾರಿನಂಶ ಇರೋದ್ರಿಂದ ನಮ್ಮ ದೇಹಕ್ಕೆ ಬಲನ ಕೊಡುತ್ತೆ. ಹಾಗಾಗಿ ತೂಕ ಕೂಡ ಹೆಚ್ಚೋದಕ್ಕೆ ಸಹಾಯನ ಮಾಡುತ್ತೆ. ಹಾಗೆ ನಮ್ಮ ಮಾಂಸಗಳಿಗೆ ಪುಷ್ಟಿಯನ್ನು ನೀಡಿ ಮಕ್ಕಳು ಆರೋಗ್ಯವಾಗಿ ಬೆಳೆಯೋದಕ್ಕೆ ಸಹಾಯನ ಮಾಡುತ್ತೆ. ಅದಕ್ಕೋಸ್ಕರ ನಾವು ಮಕ್ಕಳಿಗೆ ಮಾಡೋ ಸಿರಲಾಕಲ್ಲಿ ಇದನ್ನು ಕೂಡ ಆ್ಯಡ್ ಮಾಡ್ಕೊಬೇಕು. ಸೊ ನೋಡಿ, ಇವಾಗ ಗೋಧುವೆ ಚಟಪಟ ಅಂತ ಹೇಳಿ ಸಿಡಿತಾ ಇದೆ, ಕಲರ್ ಕೂಡ ಚೇಂಜ್ ಆಗಿದೆ. ಸೊ ಈ ಹಂತದಲ್ಲಿರುವಾಗ ನಾವು ಇದನ್ನು ಕೂಡ ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ನೆಕ್ಸ್ಟು ನಾನು ಹೆಸರು ಕಾಳನ್ನು ತಗೊಳ್ತಾ ಇದ್ದೀನಿ. ಹೆಸರು ಕಾಳನ್ನು ನಾನು ಚೆನ್ನಾಗಿ ತೊಳೆದು ಮೊಳಕೆನ ಕಟ್ಟಿ ಬಿಸಿಲಲ್ಲಿ ಒಣಗಿಸಿ ಇಟ್ಕೊಂಡಿದ್ದೆ. ನಾವು ಹೆಸರು ಕಾಳನ್ನು ಮೊಳಕೆ ಕಟ್ಟಿ ಬಳಸೋದ್ರಿಂದ ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು. ಇದರಲ್ಲೂ ಕೂಡ ನಾರಿನಂಶ ಇರೋದ್ರಿಂದ ನಮ್ಮ ದೇಹದಲ್ಲಿ ಜೀರ್ಣಕ್ರಿಯೆಗೆ ಸಹಾಯ ಮಾಡಿ ನಮ್ಮ ಮಲಬದ್ಧತೆಯನ್ನು ನಿವಾರಿಸುತ್ತೆ. ಹಾಗೆ ನಮ್ಮ ಮೂಳೆಗಳಿಗೂ ಕೂಡ ಶಕ್ತಿನ ಕೊಡುತ್ತೆ. ಅದಕ್ಕೋಸ್ಕರ ನಾವು ಹೆಸರು ಕಾಳನ್ನ ಕೂಡ ಯಥೇಚ್ಛವಾಗಿ ಬಳಸಬೇಕು. ಸೊ ಇದು ಕೂಡ ನೋಡಿ, ಲೋ ಫ್ಲೇಮಲ್ಲೇ ಇಟ್ಕೊಂಡು ನಿಧಾನಕ್ಕೆ ಈ ರೀತಿ ಹುರ್ಕೊಳ್ಬೇಕು. ಇದು ರಕ್ತದೊತ್ತಡನ ಕೂಡ ಕಡಿಮೆ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗಾಗಿ ದೊಡ್ಡೋರು ಕೂಡ ಅವಾಗವಾಗ ಇದನ್ನು ಹೆಸರು ಕಾಳನ್ನು ಮೊಳಕೆ ಕಟ್ಟಿ ಬಳಸೋದ್ರಿಂದ ನಮ್ಮ ಬ್ಲಡ್ ಪ್ರೆಷರ್ ಏನಿರುತ್ತೆ ಅದನ್ನು ಕಂಟ್ರೋಲ್ನಲ್ಲಿ ಇಟ್ಕೋಬೋದು. ಸೊ ನೋಡಿ, ಇದು ಕೂಡ ಇವಾಗ ಸ್ವಲ್ಪ ಫ್ರೈ ಆಗಿದೆ. ನೀವು ನೋಡ್ತಿರ್ಬೋದು, ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ತುಂಬ ಸೀದೋಗೋ ಥರ ಫ್ರೈ ಮಾಡ್ಕೊಬಾರ್ದು ಯಾವುದೇ ಪದಾರ್ಥಗಳನ್ನು. ಲೋ ಫ್ಲೇಮಲ್ಲಿ ಇಟ್ಕೊಂಡು ನಿಧಾನಕ್ಕೆ ಸ್ವಲ್ಪ ಸ್ವಲ್ಪನೇ ಫ್ರೈ ಮಾಡ್ಕೊಳ್ಳಿ. ನೋಡಿ, ಇದು ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಇದನ್ನು ಕೂಡ ನಾವು ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ.
ಈಗ ನಾನು ಹೆಸರು ಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಹೆಸರು ಬೇಳೆನಲ್ಲಿ ಹೆಸರು ಕಾಳಿಗೆ ನಾನು ಏನೇನೆಲ್ಲ ಹೇಳಿದ್ನೋ ಅದೆಲ್ಲ ಅಂಶಗಳು ಇದರಲ್ಲಿನೂ ಕೂಡ ಇರುತ್ತೆ. ಇದು ನಮಗೆ ಇದನ್ನು ತಿನ್ನೋದ್ರಿಂದ ಹೊಟ್ಟೆ ತುಂಬಿದೆ ಅನ್ನೋ ಫೀಲ್ನ ಕೊಡುತ್ತೆ. ಹಾಗೆ ಇದರಲ್ಲಿ ಪೊಟ್ಯಾಷಿಯಮ್, ಮೆಗ್ನೀಷಿಯಮ್ ಮತ್ತು ಕಬ್ಬಿಣದ ಅಂಶಗಳಿರೋದ್ರಿಂದ ದೇಹಕ್ಕೆ ತುಂಬ ಒಳ್ಳೆಯದು. ಹಾಗೆಯೇ ಇದರಲ್ಲಿ ವಿಟಮಿನ್ ಬಿ ಕೂಡ ಇದೆ. ಹಾಗೆ ನಮಗೆ ಇದು ದೇಹಕ್ಕೆ ತಂಪನ್ನ ಕೂಡ ಕೊಡುತ್ತೆ. ಹಾಗಾಗಿ ನಾವು ಪ್ರ ಪ್ರತಿನಿತ್ಯ ಬಳಸೋದಕ್ಕಾಗಲಿಲ್ಲ ಅಂತ ಹೇಳಿದ್ರು ಕೂಡ ನಮ್ಮ ದಿನನಿತ್ಯದ ಬಳಕೆಗಳಲ್ಲಿ ಇದನ್ನು ಯಥೇಚ್ಛವಾಗಿ ಬಳಸಬೇಕು. ನೀವು ಕೇಳೇ ಇರ್ತೀರಾ ಅಂತ ಹೇಳಿ ಅಂದ್ಕೊಳ್ತೀನಿ. ಏನು ಧನುರ್ಮಾಸದ ಟೈಮಲ್ಲೆಲ್ಲ ಜಾಸ್ತಿ ಸಿಹಿ ಪೊಂಗಲಾಗಲಿ ಖಾರ ಪೊಂಗಲಾಗಲಿ ಮಾಡ್ತಾರೆ, ಅದಕ್ಕೆಲ್ಲ ಹೆಸರು ಬೇಳೆನೇ ಜಾಸ್ತಿ ಬಳಸೋದು. ಆ ಟೈಮಲ್ಲಿ ನಮ್ಮ ದೇಹಕ್ಕೆ ತಂಪು ಬೇಕಾಗಿರುತ್ತೆ. ಹಾಗಾಗಿನೇ ಅದು ಪೊಂಗಲ್ಸ್ನೇ ಜಾಸ್ತಿ ಬಳಸ್ತೀವಿ ನಾವು. ಸೊ ಹಾಗಾಗಿ ಹೆಸರು ಬೇಳೆ ತುಂಬ ನಮಗೆ ದೇಹಕ್ಕೆ ತಂಪನ್ನು ಕೊಡುತ್ತೆ. ಸೊ ಹಾಗಾಗಿ ನಾವು ಮಕ್ಕಳಿಗೂ ಕೂಡ ಇದೆಲ್ಲ ಅಭ್ಯಾಸಗಳಾಗಬೇಕು ಕಾಳುಗಳು ಅನ್ನೋ ಕಾರಣಕ್ಕೆ ನಾವು ಪ್ರತಿಯೊಂದನ್ನು ಇಲ್ಲಿ ಆ್ಯಡ್ನ ಮಾಡಬೇಕು. ನೋಡಿ, ಇದು ಇವಾಗ ಚೆನ್ನಾಗಿ ಫ್ರೈ ಆಗಿದೆ, ಕಲರ್ ಕೂಡ ಚೇಂಜ್ ಆಗಿದೆ. ಈ ಹಂತದಲ್ಲಿ ನಾವು ಇದನ್ನು ಕೂಡ ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಈಗ ನಾನು ಕಡಲೆಬೇಳೆನ ತಗೊಳ್ತಾ ಇದ್ದೀನಿ. ಕಡಲೆಬೇಳೆ ಹೈ ಪ್ರೋಟೀನ್ ಇರುವಂಥ ಒಂದು ಪದಾರ್ಥ ಅಂತ ಹೇಳಿ ಹೇಳ್ಬೋದು. ಇದನ್ನು ರಿಚ್ ಪ್ರೋಟೀನ್ ಅಂತ ಹೇಳ್ಬೋದು. ಇದರಲ್ಲಿ ತುಂಬಾ ಉಪಯೋಗಕರವಾದಂತಹ ಅಂಶಗಳಿದೆ. ಅಂದರೆ ಫಸ್ಟಿಗೆ ಹೇಳ್ಬೇಕಂದ್ರೆ ಬ್ಯೂಟಿ ಕಾನ್ಸಿಯಸ್ ಅಂತ ಹೇಳ್ಬೋದು. ಇದರಲ್ಲಿ ನಮ್ಮ ದೇಹದ ಕಾಂತಿಯನ್ನು ಹೆಚ್ಚಿಸೋ ಗುಣ ಅಂತೂ ತುಂಬಾ ಇದೆ. ನೀವೆಲ್ಲರೂ ಬಳಸೇ ಇರ್ತೀರಾ ಅಂತ ಅಂದ್ಕೊಳ್ತೀನಿ. ಫೇಸ್ ಪ್ಯಾಕ್ಗೆಲ್ಲ ಕಡಲೆ ಹಿಟ್ಟನ್ನು ಹಚ್ಕೊಂಡು, ಈಗ ನಾವು ಮಕ್ಳಿಗೆ ಸ್ನಾನ ಮಾಡಿಸ್ಬೇಕಾದ್ರೆ ಕೂಡ ನಾವು ಕಡಲೆ ಹಿಟ್ಟನ್ನು ಹಚ್ತೀವಿ. ಸೊ ಇದೇ ಕಡಲೆಬೇಳೆಯಿಂದನೇ ಮಾಡುವಂಥ ಕಡಲೆ ಹಿಟ್ಟು ಅದು. ಹಾಗೆಯೇ ಇದರಲ್ಲಿ ಫೈಬರ್ ಅಂಶ ಇರೋದ್ರಿಂದ ಮಕ್ಕಳ ದೇಹನ ದೇಹದ ತೂಕನ ಹೆಚ್ಚಿಸ್ಲಿಕ್ಕೆ ಕೂಡ ಹೆಲ್ಪ್ ಮಾಡುತ್ತೆ. ಹಾಗೆ ಮೂಳೆಗಳಿಗೆ ಗಟ್ಟಿನ ಕೊಡೋದಕ್ಕೆ ಕೂಡ ಹೆಲ್ಪ್ ಮಾಡುತ್ತೆ. ಮಕ್ಕಳ ದೇಹದ ಬೆಳವಣಿಗೆಗೆ ಬೇಕಾಗುವಂಥ ಪೌಷ್ಟಿಕಾಂಶವನ್ನು ಕೊಟ್ಟು ಮಕ್ಕಳು ಗಟ್ಟಿಯಾಗಿರೋದಕ್ಕೆ ಸಹಾಯ ಮಾಡುತ್ತೆ. ಅದಕ್ಕೋಸ್ಕರ ನಾವು ಕಡಲೆಬೇಳೆನ ಕೂಡ ಯೂಸ್ ಮಾಡಬೇಕು. ಸೊ ನಾವು ಇದನ್ನೆಲ್ಲ ಫ್ರೈ ಮಾಡುವಾಗ ಒಂದು ಘಮ ಬರ್ತಾ ಇರುತ್ತೆ ಅಲ್ವಾ, ಆ ಘಮನೇ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಹೇಳ್ಬೋದು. ಹಾಗೆ ನಾವು ಯಾಕೆ ಈ ರೀತಿ ಎಲ್ಲ ಪದಾರ್ಥಗಳನ್ನು ಹುರಿದ್ಕೊಳ್ಬೇಕು ಅಂತ ಹೇಳಿದ್ರೆ, ನಾವು ತುಂಬ ದಿವಸ ಇಡೋದ್ರಿಂದ ಸಿರಲಕ್ ಅಥವಾ ಸರಿ ಹಾಳಾಗಬಾರ್ದು ಅನ್ನೋ ಕಾರಣಕ್ಕೆ ನಾವು ಈ ರೀತಿ ಎಲ್ಲ ಪದಾರ್ಥಗಳನ್ನು ಹುರ್ಕೊಬೇಕು. ಇದು ನೋಡಿ, ಇದು ಕೂಡ ಚೆನ್ನಾಗಿ ಫ್ರೈ ಆಗಿದೆ, ಕಲರ್ ಕೂಡ ಸ್ವಲ್ಪ ಚೇಂಜ್ ಆಗಿದೆ. ಇಷ್ಟು ಹುರ್ಕೊಂಡ್ರೆ ಸಾಕಾಗುತ್ತೆ. ಸೊ ಇದನ್ನು ಕೂಡ ನಾವು ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಸೊ ಇವಾಗ ನಾನು ನೆಕ್ಸ್ಟ್ ಬಂದು ತೊಗರಿ ಬೇಳೆನ ಹಾಕ್ಕೊಳ್ತಾ ಇದ್ದೀನಿ.
ತೊಗರಿಬೇಳೆ ಇದನ್ನು ಕೂಡ ನಾವು ದಿನ ನಮ್ಮ ಪ್ರತಿನಿತ್ಯದ ಅಡುಗೆಗಳಲ್ಲಿ ನಾವು ಬಳಸ್ತಾನೆ ಇರ್ತೀವಿ. ಸಾಂಬಾರು ಆಗಿರ್ಬೋದು ಅಥವಾ ಬೇಳೆ ಭಾತ್ ಆಗಿರ್ಬೋದು, ಈ ರೀತಿ ನಾವು ಪ್ರತಿನಿತ್ಯ ಬಳಸ್ತಾನೆ ಇರ್ತೀವಿ. ಇದು ಕೂಡ ನಮ್ಮ ಮಗುವಿನ ಬೆಳವಣಿಗೆಗೆ ತುಂಬಾ ಮುಖ್ಯವಾದಂಥದ್ದು. ಸೊ ಇದನ್ನು ಕೂಡ ನಾವು ಮಗುವಿನ ಆಹಾರದಲ್ಲಿ ಸೇರಿಸ್ಬೇಕಾಗತ್ತೆ. ಇದರಲ್ಲೂ ಕೂಡ ಫೈಬರ್ ಇರುತ್ತೆ, ಕ್ಯಾಲ್ಶಿಯಂ ಇರುತ್ತೆ. ಸೊ ಇದು ಕೂಡ ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು. ಸೊ ದ್ವಿದಳ ಧಾನ್ಯಗಳು ಯಾವುದೆಲ್ಲ ಇದೆಯೋ, ಅಂದರೆ ಕಡಲೆಬೇಳೆ ಆಗಿರ್ಬೋದು, ಹೆಸರುಬೇಳೆ ಆಗಿರ್ಬೋದು, ತೊಗರಿಬೇಳೆ ಆಗಿರ್ಬೋದು, ಇವೆಲ್ಲ ದ್ವಿದಳ ಧಾನ್ಯಗಳ ಗುಂಪಿಗೆ ಬರುತ್ತೆ. ಸೊ ದ್ವಿದಳ ಧಾನ್ಯಗಳೆಲ್ಲ ಏನೆಲ್ಲ ಇದೆ ಅದರೆಲ್ಲದರಲ್ಲೂ ಕೂಡ ಫೈಬರ್ ಇರುತ್ತೆ. ಸೊ ಹಾಗಾಗಿ ನಾವು ಪ್ರತಿಯೊಂದನ್ನು ಕೂಡ ಮಕ್ಕಳ ಆರೋಗ್ಯ ದೃಷ್ಟಿಯಿಂದ ನಾವು ಇದನ್ನೆಲ್ಲ ಕೊಡಬೇಕಾಗತ್ತೆ ಮಕ್ಕಳಿಗೆ. ಹಾಗೆ ನಾವು ಅವರಿಗೆ ಕಾಳುಗಳನ್ನಾಗಲಿ ಅಥವಾ ಯಾವುದೇ ಒಂದು ಫ್ರೂಟ್ಸ್ಗಳನ್ನಾಗಲಿ ಅವ್ರಿಗೆ ಅಭ್ಯಾಸ ಮಾಡಬೇಕಾಗತ್ತೆ. ಇದರದ್ದೆಲ್ಲ ರುಚಿ ಮಕ್ಕಳಿಗೆ ಗೊತ್ತಾಗಬೇಕು ಅಂತ ಹೇಳಿದ್ರೆ ನಾವು ಇದನ್ನೆಲ್ಲ ಅವರ ಫುಡ್ಡಲ್ಲಿ ಆ್ಯಡ್ ಮಾಡಬೇಕಾಗುತ್ತೆ. ಸೊ ಇದು ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಇದನ್ನು ಕೂಡ ನಾವು ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಒಂದು ನಾನು ಕಡಲೆ ಬೀಜವನ್ನು ಬಳಸ್ತಾ ಇದ್ದೀನಿ. ಕಡಲೆ ಬೀಜನ ಬದ ಬಡವರ ಬಾದಾಮಿ ಅಂತಲೂ ಕೂಡ ಹೇಳ್ಬೋದು. ಅಂದರೆ ಬಾದಾಮಿಗೆ ಏನೆಲ್ಲ ಗುಣಗಳು ಇರುತ್ತೋ ಅಷ್ಟೆಲ್ಲ ಗುಣಗಳು ಕಡಲೆ ಬೀಜದಲ್ಲಿ ಇರುತ್ತೆ ಅಂತ ಹೇಳಿ ಹೇಳ್ತಾರೆ. ಇದನ್ನು ನೋಡಿದ ತಕ್ಷಣ ಬಾಯಲ್ಲಿ ನೀರು ಊರಿಸ್ದೇ ಇರೋರು ಯಾರಿದ್ದಾರೆ ಹೇಳಿ? ಹಂಗಿದ್ಮೇಲೆ ಮಕ್ಳಿಗೂ ಕೂಡ ನಾವು ತಿನ್ನಿಸ್ಲೇಬೇಕಲ್ವ ಇದನ್ನು. ಸೊ ಹಾಗಾಗಿ ಬಾಯಲ್ಲಿ ನೀರೂರುತ್ತೆ ಅಂತ ಅನ್ನೋದಕ್ಕಿಂತ ಇದನ್ನು ತಿನ್ನೋದ್ರಿಂದ ಮಕ್ಕಳು ಮಕ್ಕಳಿನ ಜ್ಞಾಪಕ ಶಕ್ತಿ ಹೆಚ್ಚಾಗುತ್ತೆ ಅಂತ ಹೇಳಿ ಹೇಳ್ಬೋದು. ಇದರಲ್ಲಿ ಪ್ರೋಟೀನ್ ಹೆಚ್ಚಾಗಿ ಇರೋದ್ರಿಂದ ಇದನ್ನು ಮಕ್ಕಳ ಬೆಳವಣಿಗೆಗೆ ಕೂಡ ಬಳಸಬಹುದು. ಇದರಲ್ಲಿ ವಿಟಮಿನ್ ಇ ಇದೆ, ಹಾಗೆಯೇ ಕ್ಯಾಲ್ಶಿಯಂ ಕೂಡ ಇರೋದ್ರಿಂದ ನಮ್ಮ ದೇಹದಲ್ಲಿರೋ ಮೂಳೆಗಳನ್ನು ಗಟ್ಟಿ ಮಾಡಿ ನಾವು ಶಕ್ತಿಯುತವಾಗಿ ಇರೋದಕ್ಕೆ ಸಹಾಯನ ಮಾಡುತ್ತೆ. ಹಾಗಾಗಿ ನಾವು ಮಗುವಿನ ಆಹಾರದಲ್ಲಿ ಕೂಡ ಕಡಲೆ ಬೀಜನ ಬಳಸಬೇಕು. ಇದರಲ್ಲಿ ಎಣ್ಣೆ ಅಂಶ ಕೂಡ ಇರುತ್ತೆ, ಅದು ಕೂಡ ನಮ್ಮ ದೇಹಕ್ಕೆ ಒಳ್ಳೆಯದು ಅಂತ ಹೇಳ್ಬೋದು. ಕಡಲೆ ಬೀಜದ ಎಣ್ಣೆ ಅಂತ ಕೇಳಲೇ ಇರ್ತೀರ ನೀವು, ಗ್ರೋನಟ್ ಆಯಿಲ್ ಅಂತ ಹೇಳಿ. ಸೊ ಆಯಿಲ್ ಅಂಶ ಇರೋದ್ರಿಂದ ಕೂಡ ನಮ್ಮ ದೇಹದ ಆರೋಗ್ಯಕ್ಕೆ, ನಮ್ಮ ದೇ ಚರ್ಮದ ಕಾಂತಿಗೆ ಕೂಡ ಹೆಲ್ಪ್ ಆಗುತ್ತೆ ಕಡಲೆ ಬೀಜ. ಇದು ನೋಡಿ ಇವಾಗ ಚೆನ್ನಾಗೆ ಫ್ರೈ ಆಗಿದೆ. ಸೊ ತುಂಬಾ ಸೀಯೋದು ಬೇಡ, ಸ್ವಲ್ಪ ಕಲರ್ ಚೇಂಜ್ ಆಗಬೇಕು ಮತ್ತು ಬಾಯಿ ಬಿಟ್ಟು ಹಂಗಿದ್ರೆ ಸಾಕು. ಸೊ ಇದನ್ನು ಕೂಡ ನಾವು ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಸೊ ಇವಾಗ ನಾನು ನೆಕ್ಸ್ಟ್ ಬಳಸ್ತಾ ಇರೋ ವಸ್ತು ಬಂದು ಮೆಂತ್ಯ. ಮೆಂತ್ಯ ಮೆಂತ್ಯ ಕೂಡ ನಮ್ಮ ದೇಹಕ್ಕೆ ತುಂಬಾ ಏನು ತಂಪನ್ನು ಕೊಡುವಂತಹ ಒಂದು ಪದಾರ್ಥ ಅಂತ ಹೇಳಿ ಹೇಳ್ಬೋದು. ಹಾಗೆಯೇ ಇದು ಜೀರ್ಣಕ್ರಿಯೆಗೆ ಕೂಡ ಸಹಾಯನ ಮಾಡುತ್ತೆ.
ಹಾಗೆಯೇ ನಮ್ಮ ಬ್ಲಡ್ ಶುಗರ್ ಏನಿದೆ ಅದನ್ನು ಕಂಟ್ರೋಲ್ ಮಾಡೋದಕ್ಕೆ ಕೂಡ ಸಹಾಯ ಮಾಡುತ್ತೆ. ಹಾಗೆ ನಮ್ಮ ಬೆನ್ನು ಮೂಳೆಗಳು ಗಟ್ಟಿಯಾಗಿರೋದಕ್ಕೆ ಸಹಾಯ ಮಾಡುತ್ತೆ. ಹಾಗಾಗಿ ನಾವು ನಮ್ಮ ಮಕ್ಕಳ ಆಹಾರದಲ್ಲಿ ಇದನ್ನು ಸೇರಿಸ್ಬೇಕಾಗತ್ತೆ. ಅವರು ದೊಡ್ಡವರಾದ್ಮೇಲಂತೂ ತಿನ್ನೋದು ಕಷ್ಟ. ಹಾಗಾಗಿ ಅವರು ಚಿಕ್ಕವರಿರುವಾಗಿಂದನೇ ನಾವು ಇದನ್ನೆಲ್ಲ ಅಭ್ಯಾಸ ಮಾಡೋದ್ರಿಂದ ಅವ್ರಿಗೂ ಇದರ ರುಚಿ ಗೊತ್ತಿರುತ್ತೆ. ಹಾಗಾಗಿ ನಾವು ಚಿಕ್ಕ ಮಕ್ಕಳಿರುವಾಗಿಂದಲೇ ಇದನ್ನೆಲ್ಲ ಅವರಿಗೆ ಕೊಡಬೇಕು. ಸೊ ಮೆಂತ್ಯ ತುಂಬಾ ಒಳ್ಳೆಯದು. ನಾವು ಲೇಡೀಸ್ ಆ್ಯಕ್ಚುಲಿ ಪೀರಿಯಡ್ಸ್ ಟೈಮಲ್ಲೆಲ್ಲ ಯೂಸ್ ಮಾಡ್ತಾರೆ ಇದನ್ನು. ಅಂದರೆ ಇದನ್ನು ನೆನೆಸಿ ಕುಡಿಯೋದ್ರಿಂದ ವೆಯ್ಟ್ ಲಾಸ್ ಕೂಡ ಹೆಲ್ಪ್ ಆಗುತ್ತೆ. ಹಾಗೆಯೇ ಇದನ್ನು ಪೌಡ್ರ್ ಮಾಡಿಟ್ಕೊಂಡು ಮೆಂತ್ಯ ಹಿಟ್ಟು ಅಂತೆಲ್ಲ ಮಾಡ್ಕೊಂಡು ತಿಂತಾರೆ. ಅದೆಲ್ಲ ಮೂಳೆಗಳಿಗೆ ಶಕ್ತಿ ಕೊಡಬೇಕು ಅನ್ನೋ ಕಾರಣಕ್ಕೆ ಮಾಡುವಂಥದ್ದು. ಸೊ ಹಾಗಾಗಿ ನಾವು ಮೆಂತ್ಯನ ಬಳಸೋದ್ರಿಂದ ನಮ್ಮ ಮಕ್ಕಳಿಗೆ ಮೂಳೆಗಳ ಬಲ ಹೆಚ್ಚುತ್ತೆ. ಹಾಗಾಗಿ ನಾವು ಮೆಂತ್ಯನ ಕೂಡ ಯೂಸ್ ಮಾಡಬೇಕು. ಸೊ ಇದು ನೋಡಿ ಚಟಪಟ ಅಂತ ಸಿಡಿತಾ ಇದೆ, ಕಲರ್ ಕೂಡ ಚೇಂಜ್ ಆಗ್ತಾ ಇದೆ. ಇದು ಚಟಪಟ ಅಂತ ಸಿಡಿತಾ ಇದೆ. ಸೊ ಈ ಹಂತದಲ್ಲಿ ನಾವು ಇದನ್ನು ಕೂಡ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಮೊಳಕೆ ಕಟ್ಟಿರುವಂಥ ಕಡಲೆಕಾಳನ್ನು ಬಳಸ್ತಾ ಇದ್ದೀನಿ. ನಾನು ಆಗಲೇ ಹೇಳ್ದಂಗೆ ಕಡಲೆಕಾಳಲ್ಲಿ ತುಂಬಾ ಹೈ ಪ್ರೋಟೀನ್ ಇರುತ್ತೆ ಅಂತ ಹೇಳ್ಬೋದು. ಅಂದರೆ ನಾವು ಒಂದು ಕೆ ಜಿ ಬಾದಾಮನ್ನು ತಿಂದರೆ ಏನು ಅದರಿಂದ ನಮಗೆ ಪ್ರೋಟೀನ್ ಸಿಗುತ್ತೋ ಅದು ಈ ಟೂ ಸ್ಪೂನ್ ಕಡಲೆಕಾಳಲ್ಲಿ ಇರುತ್ತೆ ಅಂತ ಹೇಳಿ ಹೇಳ್ಬೋದು. ಅಷ್ಟು ಹೆಚ್ಚು ಪ್ರೋಟೀನ್ ಇರುವಂತಹ ಒಂದು ಪದಾರ್ಥ ಅಂತ ಹೇಳಿ ಹೇಳ್ಬೋದು. ನಮ್ಮ ಅಡುಗೆ ಮನೆಯಲ್ಲೇ ಇಷ್ಟೊಂದು ಪ್ರೋಟೀನ್ಸ್ ಎಲ್ಲ ಇರುವಾಗ ನಾವು ಯಾಕೆ ಇದನ್ನೆಲ್ಲ ಟ್ರೈ ಮಾಡಬಾರ್ದು ಅಲ್ವಾ? ಸೊ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಮತ್ತು ನಮ್ಮ ಮೂಳೆಗಳೆಲ್ಲ ಶಕ್ತಿಯುತವಾಗಿ ಇರಬೇಕು ಅಂತ ಹೇಳಿದ್ರೆ ನಾವು ನಮ್ಮ ಮಕ್ಕಳು ದಿನನಿತ್ಯ ಸೇವಿಸುವಂಥ ಆಹಾರದಲ್ಲಿ ಇದನ್ನೆಲ್ಲ ನಾವು ಸೇರಿಸ್ತಾ ಹೋಗ್ಬೇಕಾಗತ್ತೆ. ನಾವು ದೊಡ್ಡವರಾದ್ಮೇಲೆ ಏನು ಮಾಡ್ತೀವಿ ಅಂತ ಹೇಳಿದ್ರೆ ಅವರು ತಿನ್ನಲ್ಲ ಅಂತ ಎಲ್ಲ ಹೇಳಿ ಬಿಟ್ಬಿಡ್ತೀವಿ. ಸೊ ಹಂಗೆ ಮಾಡಬಾರ್ದು. ಯಾವುದೋ ಒಂದು ರೀತಿಯಲ್ಲಿ ಅವ್ರಿಗೆ ನಾವು ಸೇರಿಸ್ತಾ ಹೋಗಬೇಕು. ನಾನಿವಾಗ ಮಾಡ್ತಾ ಇರೋ ಈ ಪ್ರೋಟೀನ್ ಪೌಡ್ರು ಅಥವಾ ಸಿರಲಾಕ್ ಏನಿದೆ ಇದನ್ನು ಚಿಕ್ಕ ಮಕ್ಕಳ ಮಾತ್ರ ಅಲ್ಲ, ದೊಡ್ಡವ್ರು ಕೂಡ ಸೇವಿಸ್ಬೋದು ಅಂತ ಹೇಳಿ ಹೇಳ್ತೀನಿ ನಾನು. ಯಾಕಂದರೆ ಎಲ್ಲ ಥರದ ಕಾಳುಗಳು ಇದರಲ್ಲಿ ಇರೋದ್ರಿಂದ, ಹಾಗೆ ರಾಗಿ ಮತ್ತು ಗೋಧುವೆ ಇರೋದ್ರಿಂದ ಬ್ಲಡ್ ಪ್ರೆಷರ್ ಇರೋರು ಅಥವಾ ಶುಗರ್ ಇರೋರು ಅವರು ಕೂಡ ಇದನ್ನು ಡೈಲಿ ಯೂಸ್ ಮಾಡೋದ್ರಿಂದ ಅವರ ಆರೋಗ್ಯವನ್ನು ಕಾಪಾಡ್ಕೋಬಹುದು ಅಂತ ಹೇಳಿ ಹೇಳ್ತಾ ಇದ್ದೀನಿ. ನೋಡಿ, ಇದು ಕೂಡ ಚೆನ್ನಾಗೆ ಫ್ರೈ ಆಗಿದೆ. ಇವಾಗ ಇದನ್ನು ಕೂಡ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಸೊ ನಾನಿವಾಗ ನೆಕ್ಸ್ಟು ರೆಡ್ ರೈಸನ್ನು ಬಳಸ್ತಾ ಇದ್ದೀನಿ ನಾನು ಇಲ್ಲಿ. ನೀವು ಬೇಕಿದ್ದರೆ ವೈಟ್ ರೈಸ್ನ ಕೂಡ ಬಳಸ್ಕೊಳ್ಳಿ, ಅಥವಾ ಸೋನಾ ಮಸೂರಿ ರೈಸ್ ಆ ಥರದ್ದು ಯಾವುದಿದ್ರೂ ಕೂಡ ಬಳಸ್ಕೊಳ್ಳಿ. ನಾನು ರೆಡ್ ರೈಸನ್ನೇ ಯಾಕೆ ಬಳಸ್ತಾ ಇದ್ದೀನಿ ಅಂತ ಹೇಳಿದ್ರೆ ಇದು ಡಯಾಬಿಟಿಸಿಗೆ ಕೂಡ ಒಳ್ಳೆಯದು. ಹಾಗೆಯೇ ಇದರಲ್ಲಿ ಗ್ಲೂಕೋಸ್ ಕಡಿಮೆ ಇರುತ್ತೆ. ವೈಟ್ ರೈಸಲ್ಲಿ ಗ್ಲೂಕೋಸ್ ಜಾಸ್ತಿ ಇರುತ್ತೆ. ಅದು ಬೇಗ ನಮ್ಮ ಬ್ಲಡ್ಡಲ್ಲಿ ಸೇರುತ್ತೆ. ಗ್ಲೂಕೋಸ್ ನಾವು ತಿಂದ ಸೆಕೆಂಡ್ ತಿಂದ ತಕ್ಷಣವೇ ಅದು ಗ್ಲೂಕೋಸ್ ಆಗಿ ಪರಿವರ್ತನೆ ಆಗಿ ನಮ್ಮ ಬ್ಲಡ್ಡನ್ನು ಸೇರುತ್ತೆ. ಆವಾಗ ನಮಗೆ ಶುಗರ್ ಲೆವೆಲ್ ಜಾಸ್ತಿ ಆಗೋದು. ಹಾಗಾಗಿ ವೈಟ್ ರೈಸಿಗಿಂತ ಕೆಂಪು ರೈಸು ಒಳ್ಳೆಯದು ಅಂತ ಹೇಳ್ಬೋದು. ನೀವು ಆಂಧ್ರ ಸೈಡೆಲ್ಲ ಹೋದರೆ ರೆಡ್ ರೈಸನ್ನೇ ಜಾಸ್ತಿ ಬಳಸ್ತಾರೆ, ಅವರು ವೈಟ್ ರೈಸನ್ನು ಜಾಸ್ತಿ ಬಳಸೋದೇ ಇಲ್ಲ. ಹಾಗಾಗಿ ನಾನು ವೈಟ್ ರೈಸನ್ನು ಬಳಸ್ತಾ ಇಲ್ಲ, ಇಲ್ಲಿ ರೆಡ್ ರೈಸನ್ನೇ ಬಳಸೋದಕ್ಕೆ ಹೇಳ್ತೀನಿ. ಅಕಸ್ಮಾತ್ ನಿಮ್ಮ ಹತ್ರ ಇರಲಿಲ್ಲ ಅಂದರೆ ವೈಟ್ ರೈಸ್ನ ಬಳಸಿ, ಬಟ್ ಆಪ್ಷನಲ್ಲು ನಿಮಗೆ ರೈಸ್ ಬೇಡ ಅಂದ್ರೂ ಕೂಡ ನಡೆಯುತ್ತೆ. ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನಾನು ಆವಾಗಲೇ ಹೇಳಿದ ಹೇಳ್ದಂಗೆ ಫ್ರೈನ ಮಾಡ್ಕೊಳ್ಳೋದ್ರಿಂದ ಇದನ್ನು ಕೂಡ ಕಲರ್ ಚೇಂಜ್ ಆಗಿದೆ, ಹಾಗೆ ಚೆನ್ನಾಗಿ ಫ್ರೈ ಆಗಿದೆ. ಇದನ್ನು ಕೂಡ ನಾವು ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಸೊ ನಾನು ನೆಕ್ಸ್ಟು ಬಳಸ್ತಾ ಇರುವ ಒಂದು ಪದಾರ್ಥ ಬಂದು ಜೀರಿಗೆ ಮತ್ತು ಮೆಣಸು. ಜೀರಿಗೆ ಮತ್ತು ಮೆಣಸು ಏನಂತಂದರೆ, ಜೀರಿಗೆ ಜೀರ್ಣಕ್ರಿಯೆಗೆ ಸಹಾಯ ಮಾಡಿದ್ರೆ, ಮೆಣಸು ಕಫ ಕಟ್ಟದೆ ಇರೋ ಹಾಗೆ ಹೆಲ್ಪ್ ಮಾಡುತ್ತೆ. ಹಾಗೆಯೇ ಶೀತ ಆಗದೆ ಇರೋ ಹಾಗೆ ಅದು ನೋಡ್ಕೊಳ್ಳುತ್ತೆ ಮೆಣಸು. ಹಾಗಾಗಿ ಒಂದು ಎರಡು ಸ್ಪೂನಷ್ಟು ನಾನು ಎರಡನ್ನೂ ಕೂಡ ತಗೊಂಡಿದ್ದೀನಿ, ಜೀರಿಗೆ ಮತ್ತು ಮೆಣಸನ್ನು. ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಒಂದು ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತೆ, ಮತ್ತೊಂದು ಕಫ ಕಟ್ಟದೇ ಇರೋದಕ್ಕೆ, ಶೀತ ಆಗದೆ ಇರೋದಕ್ಕೆ ಸಹಾಯನ ಮಾಡುತ್ತೆ. ಇದು ಕೂಡ ಚಟಪಟ ಅಂತ ಇದೆ, ಇದನ್ನು ಕೂಡ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ನಾನು ನೆಕ್ಸ್ಟ್ ಬಳಸ್ತಾ ಇರುವ ಪದಾರ್ಥ ಬಂದು ಒಣದ್ರ ಖರ್ಜೂರ ಮತ್ತು ಗೋಡಂಬಿ ಮತ್ತು ಸ್ವಲ್ಪ ಬಾದಾಮ್. ಇಷ್ಟನ್ನು ಕೂಡ ಸ್ವಲ್ಪ ಸ್ವಲ್ಪನೇ ತೊಗೊಂಡಿದ್ದೀನಿ. ಡ್ರೈ ಫ್ರೂಟ್ಸು ನಿಮಗೆ ಆಪ್ಷನಲ್ಲು, ಬೇಕಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಪರವಾಗಿಲ್ಲ, ಸ್ಕಿಪ್ ಮಾಡ್ಬೋದು. ಆದರೂ ಕೂಡ ಸ್ವಲ್ಪ ನಾನಿಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಇಲ್ಲಿ ಬರೀ ನಾನು ಕಾಳುಗಳಷ್ಟೇ ಯೂಸ್ ಮಾಡ್ತಾ ಇರೋದ್ರಿಂದ ಡ್ರೈ ಫ್ರೂಟ್ಸ್ ಬೇಕಾಗಿರಲಿಲ್ಲ. ಅಂದರೂ ಸ್ವಲ್ಪ ಡ್ರೈ ಫ್ರೂಟ್ಸ್ ಕೂಡ ಸೇರಿಕೊಳ್ಳಿ ಅನ್ನೋ ಕಾರಣಕ್ಕೆ ನಾನಿಲ್ಲಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಕೆಲವರೆಲ್ಲ ಇದ್ರ ಜೊತೆಗೆ ಪಂಪ್ಕಿನ್ ಸೀಡ್ಸ್ ಆಗಿರ್ಬೋದು, ವಾಲ್ನಟ್ ಆಗಿರ್ಬೋದು, ಅದನ್ನೆಲ್ಲ ಆ್ಯಡ್ ಮಾಡ್ತಾರೆ. ಬಟ್ ಅದನ್ನೆಲ್ಲ ಮಕ್ಕಳಿಗೆ ಅರಗಿಸ್ಕೊಳ್ಳೋಕ್ಕೆ ಅವ್ರಿಗಿನ್ನ ಆ ಶಕ್ತಿ ಬಂದಿರಲ್ಲ. ನಾನಿಲ್ಲಿ ಮಾಡ್ತಾ ಇರೋದು ಆರು ತಿಂಗಳ ಮಗುಗೆ. ಸೊ ಅಷ್ಟೆಲ್ಲ ಅದನ್ನು ಅರಗಿಸ್ಕೊಳ್ಳೋದಕ್ಕೆ ಮಕ್ಕಳಿಗೆ ಶಕ್ತಿ ಇರೋದಿಲ್ಲ. ಸೊ ನಾವು ಸ್ವಲ್ಪ ಸ್ವಲ್ಪನೇ ಒಂದೊಂದಾಗೆ ಆ್ಯಡ್ ಮಾಡ್ತಾ ಹೋಗಬೇಕು. ಸೊ ನಾನಿಲ್ಲಿ ಸ್ವಲ್ಪ ಅಷ್ಟೇ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೀವು ನೋಡ್ತಿರ್ಬೋದು ನಾನು ಮಾಡ್ತಾ ಇರೋ ಕ್ವಾಂಟಿಟಿಗೆ ಸ್ವಲ್ಪ ಸ್ವಲ್ಪನೇ ಒಂದು ಹತ್ತು ಬಾದಾಮಿ ಹಾಕ್ಕೊಂಡಿದ್ದೀನಿ, ಒಂದು ಐದು ಗೋಡಂಬಿ ಹಾಕ್ಕೊಂಡಿದ್ದೀನಿ, ಒಂದು ನಾಲ್ಕೇ ನಾಲ್ಕು ಒಣ ಖರ್ಜೂರನ ತೊಗೊಂಡಿದ್ದೀನಿ. ಸ್ವಲ್ಪ ಸಿಹಿ ಅಂಶನೂ ಬೀಳಲಿ ಅನ್ನೋ ಕಾರಣಕ್ಕೆ ಅಷ್ಟೇನೆ. ಸೊ ಇದು ಕೂಡ ಫ್ರೈ ಆಗಿದೆ, ಇದನ್ನು ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ ನಾವು. ಸೊ ಎಲ್ಲ ಪದಾರ್ಥಗಳನ್ನು ನಾವಿವಾಗ ಹುರಿದು ಇಟ್ಕೊಂಡಿದ್ದು ಆಗಿದೆ. ಇದೆಲ್ಲ ಸ್ವಲ್ಪ ತಣ್ಣಗಾಗಲಿ. ಸ್ವಲ್ಪ ತಣ್ಣಗಾಗಿದ್ಮೇಲೆ ಮಿಕ್ಸಿಗೆ ಹಾಕಿ ಪುಡಿನ ಮಾಡ್ಕೊಳ್ಳೋಣ. ನೀವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ತೀರಾ ಅಂತ ಹೇಳಿದ್ರೆ ಬೇಕಿದ್ದರೆ ಮಿಲ್ಲಿಗೆ ಕೂಡ ಕೊಟ್ಟು ಕಳಿಸ್ಬೋದು. ಆದರೆ ನಾನು ಸ್ವಲ್ಪನೇ ಮಾಡಿರೋದ್ರಿಂದ ಮಿಕ್ಸಿನಲ್ಲೇ ಹಾಕೋ.
ಫೈನಲಿ ಮಿಕ್ಸಿಗೆ ಹಾಕಿ ಈ ರೀತಿ ನೈಸಾಗಿ ಪೌಡ್ರು ಮಾಡಿಟ್ಕೊಂಡಿದ್ದೀನಿ. ಇದು ನೈಸಾಗೇ ಇದೆ, ಆದರೂ ಕೂಡ ನಾವು ಇದನ್ನು ನೀಟಾಗಿ ಸೋದಿಸ್ಕೊಬೇಕಾಗತ್ತೆ. ಸೊ ಅದಕ್ಕೋಸ್ಕರ ನಾನು ಇನ್ನೊಂದು ಬೌಲನ್ನು ತಗೊಳ್ತಾ ಇದ್ದೀನಿ. ಅದಕ್ಕೆ ಈ ರೀತಿ ಒಂದು ಕಾಟನ್ ಬಟ್ಟೆನ ತೊಗೊತಾ ಇದ್ದೀನಿ, ಬಿಳಿ ಬಟ್ಟೆನ. ಅದಕ್ಕೆ ಈ ರೀತಿ ಒಂದು ಹೇರ್ ಬ್ಯಾಂಡ್ನ ಹಾಕಿ ಟೈಟಾಗಿ ಕಟ್ಕೊಳ್ಳಿ. ಕಟ್ಕೊಂಡು ಅದಕ್ಕೆ ಹಸಿಟ್ಟನ್ನು ಸ್ವಲ್ಪ ಸ್ವಲ್ಪನೇ ಹಾಕಿ ಜರಡಿ ಆಡಬೇಕು. ಜರಡಿ ಆಡೋದು ಅಂದರೆ ನಾವು ನಾರ್ಮಲ್ ಹಸಿಟ್ಟನ್ನು ಜರಡಿಯಲ್ಲಿ ಆಡ್ತೀವಿ, ಅದರಲ್ಲಿ ಸ್ವಲ್ಪ ತರಿ ತರಿ ಇದ್ದರೂ ಕೂಡ ನಡೆಯುತ್ತೆ. ಇದು ನಾವು ಮಗುಗೆ ತಿನ್ನಿಸ್ತಾ ಇರೋದ್ರ ತಿನ್ನಿಸ್ತಾ ಇರೋದ್ರಿಂದ ಇದು ತುಂಬಾ ನೈಸ್ ಇರಬೇಕು. ಅದಕ್ಕೋಸ್ಕರ ಈ ರೀತಿ ಒಂದು ತೆಳು ಬಟ್ಟೆನ, ಒಂದು ಕಾಟನ್ ಬಟ್ಟೆನ ತಗೊಂಡು ಈ ರೀತಿ ಪೌಡರ್ನ ಹಾಕಿ ಅದನ್ನು ನೈಸ್ ಆಗೋ ಥರ ನಾವು ಜರಡಿ ಆಡಿ ತೊಗೊಬೇಕು. ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊತ ಎಲ್ಲ ಹಿಟ್ಟನ್ನು ಕೂಡ ಇದೇ ರೀತಿ ಜರಡಿ ಆಡಿ ತೊಗೊಂಡಿದ್ದೀನಿ. ಎಲ್ಲ ಹಿಟ್ಟನ್ನು ಜರಡಿ ಆಡಿ ಆಗಿದ್ಮೇಲೆ ಒಂದು ಟೈಟ್ ಕಂಟೈನರ್ನ ತಗೊಂಡು ಅದನ್ನು ನೀಟಾಗಿ ವಾಶ್ ಮಾಡಿ ಒರೆಸಿ ಅದನ್ನು ಒಣಗಿಸಿ ಚೆನ್ನಾಗೆ ಸ್ವಲ್ಪ ಬಿಸಿ ಕೂಡ ಇಡಿ, ಅದರಲ್ಲಿ ಏನೂ ತೇವಾಂಶ ಇರಬಾರ್ದು. ಆ ರೀತಿ ನೀಟಾಗಿ ಡ್ರೈ ಮಾಡಿ ಅದಕ್ಕೆ ಈ ಈ ನಾವು ಜರಡಿ ಆಡಿ ಇಟ್ಕೊಂಡಿರುವಂತಹ ಹಿಟ್ಟನ್ನು ಅದರಲ್ಲಿ ಹಾಕಿ ನೀಟಾಗಿ ತುಂಬಿಸಿ ಟೈಟಾಗಿ ಕ್ಯಾಪ್ ಹಾಕಿ ಇಡಬೇಕು. ನಾವು ಇದನ್ನು ಒಂದು ತೀರಾ ಜಾಸ್ತಿ ಮಾಡ್ಕೊಳ್ಳೋದಕ್ಕಿಂತ ಸ್ವಲ್ಪ ಸ್ವಲ್ಪನೇ ಮಾಡಿಕೊಂಡು ಒಂದು ತಿಂಗಳಿಗಾಗೋಷ್ಟು ಶೋರ್ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಬೆಸ್ ಬೆಸ್ಟ್ ಅಂತ ಹೇಳ್ತೀನಿ. ಸೊ ಸ್ವಲ್ಪ ಸ್ವಲ್ಪ ನಮಗೆ ಗೊತ್ತಾಗುತ್ತಲ್ವ ಕ್ವಾಂಟಿಟಿ ಎಷ್ಟು ಬೇಗ ಬೇಕಾಗುತ್ತೆ ಅಂತ, ಅಷ್ಟು ಮಾಡ್ಕೊಂಡು ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾವು ಇದನ್ನು ಹೇಗೆ ಮಾಡ್ತೀವಿ ಅನ್ನೋದನ್ನು ಕೂಡ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಒಲೆ ಹಚ್ಕೊಂಡು ಒಂದು ಪಾತ್ರೆನ ತೊಗೊತಾ ಇದ್ದೀನಿ.
ಇದರಲ್ಲಿ ಒಂದು ಲೋಟ ಇಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ ನಾನು. ಇದು ತುಂಬಾ ಚೆನ್ನಾಗಿ ಕುದಿಬೇಕು. ಸೊ ಇದು ಕುದಿಯೋ ತನಕ ನಾನು ನಿಮಗೆ ಸ್ವಲ್ಪ ಇನ್ಫಾರ್ಮೇಷನ್ಸ್ನ ಕೊಡ್ತೀನಿ. ಏನಂತ ಹೇಳಿದ್ರೆ, ನಾವು ಇದು ಆರು ತಿಂಗಳ ಮಗುಗೆ ಮಾಡ್ತಾ ಇರೋದು, ಹಾಗಾಗಿ ಇದಕ್ಕೆ ನಾವು ಏನೂ ಕೂಡ ಹಾಕಬಾರ್ದು. ಸ್ವಲ್ಪ ಬಿತ್ತೋ ಬೀಳಲಿಲ್ವೋ ಅನ್ನೋ ಥರ ಸ್ವಲ್ಪ ಚಿಟಿಕೆ ಚಿಟಿಕೆ ಉಪ್ಪು, ಒಂದು ಸಿಕ್ಸ್ ಮಂತ್ ಸೆವೆನ್ ಮಂತ್ಸ್ ತನಕ ಬರೀ ಉಪ್ಪಷ್ಟೇ ಸಾಕು. ಅದು ಆಗಿದ ಮೇಲೆ ಬೇಕಾದ್ರೆ ನಾವು ಸೆವೆನ್ ಮಂತ್ಸ್ ಮೇಲೂ ಕೂಡ ತಿನ್ನಿಸ್ತಾ ಇದ್ದೀವಿ ಅಂತಂದಾಗ ಒಂದು ಸ್ವಲ್ಪನೇ ಮೆಣಸು ಕೂಡ ನಾವು ಆಲ್ರೆಡಿ ಇದರಲ್ಲೇ ಹಾಕಿರ್ತೀವಿ, ಆದರೂ ಕೂಡ ಸ್ವಲ್ಪ ಮೆಣಸನ್ನು ಹಾಕ್ಕೊಂಡು ಉಪ್ಪು ಮತ್ತು ಮೆಣಸನ್ನು ಮಾತ್ರ ಇದರಲ್ಲಿ ಹಾಕಿ ಮಾಡಿಕೊಡ್ಬೇಕು. ಒಂದು ಸೆವೆನ್ ಮಂತ್ಸ್ ಏಯ್ಟ್ ಮಂತ್ಸ್ ತನಕ ಬರೀ ಉಪ್ಪು ಒಂದೇ ಸಾಕು, ಇದಕ್ಕೆ ಇನ್ನೇನು ಬೇಡ. ಆಮೇಲೆ ನೀವು ಏಯ್ಟ್ ಮಂತ್ಸ್ ಆದಮೇಲೆ ನೀವು ತಿನ್ನಿಸ್ತಾ ಇದ್ದೀರಾ ಅಂತ ಹೇಳಿದ್ರೆ ಅದಕ್ಕೆ ಸ್ವಲ್ಪ ನೀವು ಒಂದೊಂದು ದಿವಸ ಕ್ಯಾರೆಟು ಹಾಕಿ ಅದನ್ನು ಬೇಯಿಸಿ ಸ್ಮ್ಯಾಶ್ ಮಾಡಿ ಅದ್ರ ಜೊತೆಗೆ ಈ ಸರಿನ ಮಾಡಿ ತಿನ್ನಿಸ್ಬೋದು. ಒಂದೊಂದು ದಿವಸ ನೀವು ಆಲೂಗೆಡ್ಡೆನ ಹಾಕಿ ಅದನ್ನು ಕೂಡ ಬೇಯಿಸಿ ಸ್ಮ್ಯಾಶ್ ಮಾಡಿ ತಿನ್ನಿಸ್ಬೋದು. ಒಂದೊಂದು ದಿವಸ ಏನು ಆ್ಯಪಲ್ನ ಹಾಕಿ ಮಾಡ್ಬೋದು. ಒಂದೊಂದು ದಿವಸ ಸೊಪ್ಪು ಯಾವುದಾದ್ರೂ ಸೊಪ್ಪನ್ನು ಹಾಕಿ ಮಾಡ್ಬೋದು. ಈ ರೀತಿ ಒಂದೊಂದು ದಿನ ಚೇಂಜ್ ಮಾಡಿಕೊಂಡು ಮಗುಗೆ ಯಾವ್ದು ಒಗ್ಗತ್ತೆ ಯಾವ್ದು ಒಗ್ಗಲ್ಲ ಅಂತ ನೋಡಿಕೊಂಡು ನೀವು ಮಾಡಿಕೊಡ್ಬೋದು. ಸೊ ನೀರು ಇವಾಗ ಕುದೀತಾ ಇದೆ. ಈಗ ನಾವು ನೋಡಿ, ಇದು ಒಂದು ಸ್ಪೂನು, ಒಂದು ಸ್ಪೂನು ಇಲ್ಲ, ಸ್ವಲ್ಪ ಕಡಿಮೆನೇ ಇದೆ, ಇಷ್ಟೇ ಇಷ್ಟು ಸಾಕು. ಇದನ್ನು ಈ ರೀತಿ ನಾವು ಫಸ್ಟು ಕಲಸಿಟ್ಕೊಬೇಕು. ಕಾಣಿಸ್ತಿದೆಯಾ ನೋಡಿ, ಇದರಲ್ಲಿ ನಾನು ಒಂದೇ ಒಂದು ಸ್ಪೂನ್, ಒಂದು ಸ್ಪೂನ್ಗೂ ಸ್ವಲ್ಪ ಕಡಿಮೆನೇ ತೊಗೊಂಡಿದ್ದೀನಿ.
ನೋಡಿ, ಇದನ್ನು ನಾವು ಯಾವುದೇ ತರಹ ಗಂಟು ಆಗದೆ ಇರೋ ಥರ ನೀಟಾಗಿ ಈ ರೀತಿ ಕಲಿಸ್ಕೋಬೇಕು. ನೋಡಿ, ಸ್ವಲ್ಪ ಕೂಡ ಗಂಟು ಹಾಕಬಾರ್ದು. ನೋಡಿ, ಇಷ್ಟು ತೆಳುವೇ ಇರಲಿ. ನೋಡಿ, ಒಂಚೂರು ಕೂಡ ಗಂಟು ಹಾಕಬಾರ್ದು. ಈ ರೀತಿ ಕಲಿಸ್ಕೊಬೇಕು. ಇವಾಗ ನೀರು ಕುದೀತಾ ಇದೆಯಲ್ವ, ನೋಡಿ, ಒಂದು ಚಿಟಿಕೆನೇ ಚಿಟಿಕೆ ಉಪ್ಪನ್ನ ಹಾಕ್ತಾಯಿದ್ದೀನಿ ನಾನು. ಇಷ್ಟೇ ಸಾಕು, ಬಿತ್ತೋ ಬೀಳಲಿಲ್ವೋ ಅನ್ನೋ ಥರ ಸ್ವಲ್ಪ ಚಿಟಿಕೆ ಚಿಟಿಕೆ ಉಪ್ಪನ್ನ ಹಾಕಿ ಇವಾಗ ನಾವು ಏನು ಕಲಸಿಟ್ಕೊಂಡಿದ್ದೀವಲ್ವ ಹಿಟ್ಟನ್ನು, ನೋಡಿ ರಾಗಿ ಸರಿನ ಕಲಸಿಟ್ಕೊಂಡಿರ್ತೀವಲ್ಲ, ಅದನ್ನು ಈ ರೀತಿ ಹಾಕಿ ಕೈ ಆಡಿಸ್ಬೇಕು, ಗಂಟು ಹಾಕಬಾರ್ದು. ಸೊ ನೋಡಿ, ಇಷ್ಟು ತೆಳುವಾಗತ್ತೆ ನಾವು ಹಾಕಿದಾಗ. ಸೊ ಇದು ಗಟ್ಟಿ ಆಗೋ ತನಕ ನಾವು ಕುದಿಸ್ಬೇಕು. Minimum twenty to thirty minutes, ಇಪ್ಪತ್ತರಿಂದ ಮೂವತ್ತು ನಿಮಿಷ ನಾವು ಇದನ್ನು ಕುದಿಸ್ಲೇಬೇಕು. ಯಾವುದೇ ಕಾರಣಕ್ಕೂ ಅರ್ಜೆಂಟ್ ಅಂತ ಹೇಳಿ ಬೇಗ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಗಟ್ಟಿಗೆ ಹಂಬ್ಲಿನ ಕಲಿಸ್ಬಿಟ್ಟು ಮಾಡಿಬಿಡ್ಬಾರ್ದು. ಇದನ್ನು ನಿಧಾನಕ್ಕೇ ನಾವು ಇದೇ ಥರ ತೆಳುವಾಗಿ ಕಲಸಿ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷನಾದ್ರೂ ನಾವು ಬೇಯಿಸಬೇಕು. ಯಾಕಂದರೆ ಮಗುಗೆ ನಾವು ಮಾಡಿಕೊಡ್ತಿರೋದ್ರಿಂದ ಮಗುಗೆ ಹೊಟ್ಟೆ ನೋವು ಬರಬಾರ್ದು. ನಾವು ತುಂಬ ಹಸಿ ಹಸಿ ಕೊಟ್ಬಿಟ್ಟಾಗ, ಬೇಯದೇ ಇರೋ ಪದಾರ್ಥಗಳನ್ನ ಕೊಟ್ಬಿಟ್ಟಾಗ ಮಕ್ಕಳಿಗೆ ಅರಗಿಸ್ಕೊಳ್ಳೋದಕ್ಕೆ ಕಷ್ಟ ಆಗತ್ತೆ. ಹಾಗಾಗಿ ನಾವು ಮಕ್ಳಿಗೆ ಮಾಡ್ಕೊಡ್ತಿದ್ದೀವಿ ಅಂತಂದಾಗ ತುಂಬಾ ಕೇರ್ಫುಲ್ಲಾಗಿ ಮಾಡಿಕೊಡ್ಬೇಕು. ಸೊ ಈ ಇಷ್ಟು ನೋಡಿ, ನಾನು ಕಲಿಸಿದಾಗ ತುಂಬ ತೆಳುವಿತ್ತಲ್ವ, ಇವಾಗ ಸ್ವಲ್ಪ ಗಟ್ಟಿ ಆಗ್ತಾಯಿದೆ. ನಾವು ಕುದಿಸ್ತಾ ಇದ್ದಂಗೆ ಇದು ತುಂಬ ಗಟ್ಟಿ ಆಗತ್ತೆ. ನೋಡಿ, ಲೋ ಫ್ಲೇಮಲ್ಲಿಟ್ಟು ಒಂದು ಇಪ್ಪತ್ತು ನಿಮಿಷ ಬೇಯಿಸ್ಬೇಕು ಇದನ್ನು. ನಾನು ಆಗಲೇ ಹೇಳಿದೆ, ಒಂದೊಂದೇ ತರಕಾರಿಗಳನ್ನ ಕೂಡ ನೀವು ಹಾಕಿ ಅಭ್ಯಾಸ ಮಾಡ್ಬೋದು ಅಂತ. ನೀವು ಅದನ್ನು ಎಂಟು ತಿಂಗಳು ಆಗಿದ ಮೇಲೆ ಅಭ್ಯಾಸ ಮಾಡಬೇಕು. ಏಳು ತಿಂಗಳಿಗೆ ಎಲ್ಲ ಕೊಡಬೇಡಿ. ಅಟ್ಲೀಸ್ಟ್ ಒಂದು ವರ್ಷ ಆದಮೇಲಾದರೂ ಸ್ಟಾರ್ಟ್ ಮಾಡಿದ್ರು ಕೂಡ ಏನು ತೊಂದರೆ ಇಲ್ಲ. ಇದನ್ನು ಬರೀ ಆರು ತಿಂಗಳ ವರ್ಷದೊಳಗಡೆ ಇರೋ ಮಕ್ಳಿಗೆ ಮಾತ್ರ ಕೊಡಬೇಕು ಅಂತ ಇಲ್ಲ, ದೊಡ್ಡ ಮಕ್ಳಿಗೆ ಕೂಡ ಕೊಡ್ಬೋದು. ಅವರು ಕೂಡ ಇವಾಗ ಸರಿಯಾಗಿ ಊಟ ತಿಂಡಿ ಎಲ್ಲ ಮಾಡೋದಿಲ್ಲ, ಹಾಗಾಗಿ ಅವರು ಕೂಡ ಕೊಡ್ಬೋದು. ಹಾಗೆ ವಯಸ್ಸಾದವರು ಕೂಡ ಮಾಡಿಕೊಡ್ಬೋದು. ಬೆಳಗಿನ ಟೈಮ್ ಗಂಜಿ ಕುಡಿಯೋ ಅಭ್ಯಾಸ ಇರುತ್ತಲ್ಲ, ಅವರಿಗೆ ಮಾಡಿಕೊಡ್ಬೋದು. ನಾವು ನಮ್ಮ ಮನೆಯಲ್ಲಿ ನಮ್ಮ ಅಪ್ಪ ನಮ್ಮಮ್ಮಂಗೆ ಮಾಡಿಕೊಡ್ತೀವಿ ಇದನ್ನೇ. ಸೊ ಇದರಲ್ಲಿ ಎಲ್ಲ ಥರದ ಕಾಳುಗಳು, ಎಲ್ಲ ಥರದ ಪ್ರೋಟೀನ್ ಅಂಶ ಅಂಶಗಳೆಲ್ಲ ಇರೋದ್ರಿಂದ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ನಾವು ದೊಡ್ಡವರು ಕೂಡ ಮಾಡಿಕೊಡ್ಬೋದು, ಮಕ್ಕಳಿಗೆ ಅಂತ ಅಲ್ಲ. ನೋಡಿ, ಇವಾಗ ಗಟ್ಟಿ ಆಗ್ತಾಯಿದೆ.
ಈಗ ರೆಡಿಯಾಗಿದೆ. ಇದನ್ನು ಬೇರೆ ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ.
ಮನೆಯಲ್ಲಿ ನಾವೇ ಮಾಡ್ಕೊಳ್ಳೋದ್ರಿಂದ ಯಾವುದೇ ಪ್ರಿಸರ್ವೇಟಿವ್ಸ್ ಇರಲ್ಲ, ಸೊ ಹೆಲ್ದಿಯಾಗಿರುತ್ತೆ. ಹಾಗಾಗಿ ನಾವು ಎಷ್ಟೇ ಟೈಮು ಇಲ್ಲ ನಮಗೆ, ನಾವು ಬ್ಯುಸಿ ಇದ್ದೀವಿ ಅಂತ ಅಂದ್ಕೊಂಡ್ರು ಕೂಡ ಮನೆಯಲ್ಲಿ ನಾವೇ ಮಾಡ್ಕೊಳ್ಳೋದು ಸೇಫ್ ಅಂತ ನಾನು ಹೇಳ್ತೀನಿ. ಹೊರಗಡೆ ತರೋದು ಅವ್ರು ಎಷ್ಟೇ ನಾವು ಹೈಜೆನಿಕ್ಕಾಗಿ ಮಾಡಿದ್ದೀವಿ ಅಂತ ಹೇಳಿದ್ರು ಕೂಡ, ಬಟ್ ಮನೆಯಲ್ಲೇ ಮಾಡ್ಕೊಳ್ಳೋದು ಸೇಫ್ಟಿ. ಮತ್ತು ನಮಗೂ ಒಂದು ಖುಷಿ ಇರುತ್ತೆ, ನಮ್ಮ ಮಗುಗೆ ನಾವೇ ನಮ್ಮ ಮನೆಯಲ್ಲಿ ನಮ್ಮ ಕೈಯಾರೆ ಮಾಡ್ತಾಯಿದ್ದೀವಪ್ಪ ಅಂತ ಅನ್ನೋ ಒಂದು ಖುಷಿ ಇರುತ್ತೆ. ಸೊ ಅದಕ್ಕೋಸ್ಕರ ಮನೆಯಲ್ಲೇ ಮಾಡ್ಕೊಳ್ಳೋದು ಬೆಟರು.
ಕೊಂಡಿರುವಂತಹ ತುಪ್ಪವನ್ನು ಬಳಸ್ತಾ ಇದ್ದೀವಿ. ಸೊ ಈ ರೀತಿ ನಾವು ಬೆಣ್ಣೆಯನ್ನು ತರಿಸಿ ಮನೆಯಲ್ಲೇ ಕಾಯಿಸಿ ಇಟ್ಕೊಂಡಿರುವಂತಹ ತುಪ್ಪ ಇದು. ಸೊ ತುಪ್ಪನ ಹಾಕಿ ಮಿಕ್ಸ್ ಮಾಡಿ ಚೆನ್ನಾಗಿ ಮಗುಗೆ ತಿನ್ನಿಸಿದ್ರೆ ಆರೋಗ್ಯಕರವಾದ ಸರಿ ಮನೆಯಲ್ಲೇ ಈ ರೀತಿ ಸುಲಭವಾಗಿ ಮಾಡ್ಕೊಬಹುದು. ಸೊ ರಾಗಿ ಸರಿನ ಮನೆಯಲ್ಲೇ ಈಸಿಯಾಗಿ ಹೇಗೆ ಮಾಡ್ಕೊಬೋದು ಅಂತ ಹೇಳಿ ನಾನು ನಿಮಗೆ ಇವತ್ತು ತೋರಿಸ್ಕೊಟ್ಟಿದ್ದೀನಿ. ನನ್ನ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕನ್ನು ಮಾಡಿ. ಹಾಗೆ ಈ ವಿಡಿಯೋದ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹಾಗೆ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ನ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ನನ್ನ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching friends. Bye, take care.